ವಾಚಂ ನ ಸದದಾತು ನೈಕಕಿರಣಃ ತ್ರೈಲೋಕ್ಯದೀಪೋ ರವಿಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮನುಷ್ಯ ತನ್ನ ಜೀವನದಲ್ಲಿ ಯಾವುದೇ ಒಂದು ಕರ್ಮವನ್ನು ಮಾಡಬೇಕು ಅಂತಾದರೆ ಸಂಕಲ್ಪವನ್ನು ಆಶ್ರಯಿಸಿಕೊಂಡೇ ಮಾಡುವಂಥದ್ದು. ಇಂತಹ ಕರ್ಮವನ್ನು ಈ ದಿನ ಮಾಡ್ತಾ ಇದ್ದೇನೆ ಎಂಬುದಾಗಿ ಸಂಕಲ್ಪ ಮಾಡಿಕೊಂಡು ಕರ್ಮವನ್ನು ಆರಂಭ ಮಾಡ್ತಾನೆ. ದೈವಜ್ಞನು ತನ್ನ ನಿತ್ಯವಿಹಿತವಾಗಿರುವಂತಹ ಕರ್ತವ್ಯಗಳಲ್ಲಿ ಕೃತ್ವಾ ಮಂತ್ರಜಪಾದಿಕಂಚ ವಿಧಿವತ್ ಪಂಚಾಂಗ ವೀಕ್ಷಾಂ ತಥಾ, ಪಂಚಾಂಗವನ್ನು ಪ್ರತಿದಿನ ವೀಕ್ಷಣೆ ಮಾಡುವಂಥದ್ದು ಕೂಡ ಆತನ ನಿತ್ಯ ಕರ್ತವ್ಯವಾಗಿರ್ತದೆ. ಅದರಲ್ಲಿ ಪಂಚಾಂಗ ಪಠನೆ ಮಾಡುವಂತಹ ಸಂದರ್ಭದಲ್ಲಿ ಸ್ವಸ್ತಿ ಶ್ರೀ ಶ್ರೀಮನ್ ನೃಪ Shalivahana ಶಕವರ್ಷ ಎಂಬುದಾಗಿ ಒಂದು ಪದ ಬರ್ತದೆ. ಸಂಕಲ್ಪದಲ್ಲಿಯೂ ಕೂಡ ದೇಶವಾಚಕವಾಗಿರುವಂತಹ ಒಂದಿಷ್ಟು ಪದಗಳು, ಕಾಲವಾಚಕವಾಗಿರುವಂತಹ ಒಂದಿಷ್ಟು ಪದಗಳಿವೆ. ಅವುಗಳಲ್ಲಿ ಗೋದಾವರಿಯ ದಕ್ಷಿಣೇ ತೀರೆ Shalivahana ಶಕೆ ಎನ್ನುವಂತಹ ಒಂದು ಪದ ಬರ್ತದೆ. ಶಕ ಎನ್ನುವಂತಹ ಒಂದು ಪದ ನಾನಾರ್ಥವನ್ನು ಕೊಡ್ತದೆ. ಅದೇ ರೀತಿಯಾಗಿ Shalivahana ಶಕೆ ಎನ್ನುವಲ್ಲಿ ಶಕ ಪುರುಷರು ಎನ್ನುವಂತಹ ಅರ್ಥದಲ್ಲಿರುವಂಥದ್ದು. ಶಕ ಎನ್ನುವಂಥದ್ದು ಕಾಲಘಟ್ಟವಾಚಕವಾಗಿರುವಂಥದ್ದು. ಪ್ರಸಿದ್ಧನಾಗಿರುವಂತಹ ಒಬ್ಬ ವ್ಯಕ್ತಿಯ ಜನ್ಮದಿಂದಲೋ ಅಥವಾ ಘೋರವಾಗಿರುವಂತಹ ಸಂಗ್ರಾಮದಲ್ಲಿ ಅಭೂತಪೂರ್ವವಾಗಿರುವಂತಹ ವಿಜಯೋತ್ಸವವನ್ನು ಆಚರಿಸಿದ ಬಳಿಕವೋ ಅಥವಾ ಆ ವ್ಯಕ್ತಿಯ ಮರಣದ ನಂತರವೋ ಒಂದು ಕಾಲಘಟ್ಟ ಎನ್ನುವಂಥದ್ದು, ಆತನ ಪ್ರಭಾವ ಎನ್ನುವಂಥದ್ದಿರ್ತದೆ, ಅದು ಶಕ ಎಂಬುದಾಗಿ ಇಲ್ಲಿ ಕರೆಯಲ್ಪಡುತ್ತದೆ. ಶಕ ಪುರುಷರ ಲಕ್ಷಣವನ್ನು ಹೇಳುವಾಗ ಕೋಟಿ ಸಂಖ್ಯಕಾನ್ ಮ್ಲೇಚ್ಛಾನ್ ನಿಹತ್ಯ ಯೋ ರಾಜ ಭೂಮಂಡಲಂ ಪಾಲಯತಿ ಸಹ ಶಕಕಾರಕಃ ಸ್ಯಾತ್ ಎಂಬುದಾಗಿ ಶಕಕಾರರ ಲಕ್ಷಣವನ್ನು ಹೇಳ್ತಾರೆ. ನಿಹಂತಿಯೋ ಭೂತಲಮಂಡಲೇ ಶಕಾನ್ ಸಪಂಚಕೋಟ್ಯಬ್ಜದಲ ಪ್ರಮಾನ್ ಕಲೌ ಸರಾಜಪುತ್ರ ಶಕಕಾರಕೋ ಭವೇತ್ ನೃಪಾಧಿರಾಜೋ ಹ್ಯುತಃ ಶಾಕಕರ್ತೃಃ ಎಂಬುದಾಗಿ ಶಕಕಾರರ ಲಕ್ಷಣವನ್ನು ಹೇಳ್ತಾರೆ. ಕೋಟಿ ಕೋಟಿ ಸಂಖ್ಯೆಯ ಮ್ಲೇಚ್ಛರು ಅಂದರೆ ವಿದೇಶಿ ಆಕ್ರಮಣಕಾರರನ್ನು ಸದೆಬಡಿದು ಯಾರು ಭೂಮಂಡಲವನ್ನು ಆಳ್ತಾರೋ ಅವರು ಶಕಪುರುಷರು ಎಂಬುದಾಗಿ ಕರೆಯಲ್ಪಡುತ್ತಾರೆ. ಶಕಪುರುಷರು ಯಾರು ಎಂಬುದಾಗಿ ಕೇಳಿದರೆ ಯುಧಿಷ್ಠಿರೋ ವಿಕ್ರಮಶಾಲಿವಾಹನೋ ತಥೋ ನೃಪಸ್ಯಾದ್ ವಿಜಯಾಭಿನಂದನಃ ತತಸ್ತು ನಾಗಾರ್ಜುನ ಭೂಪತಿ ಕಲೌ ಕಲ್ಕಿಷಡೇತೆ ಶಕಕಾರಕಾಸ್ಯುಹು ಎಂಬುದಾಗಿ ಯುಧಿಷ್ಠಿರ, ವಿಕ್ರಮ, ಶಾಲಿವಾಹನ, ವಿಜಯಾಭಿನಂದನ, ನಾಗಾರ್ಜುನ, ಕಲಿ ಅಥವಾ ಕಲ್ಕಿ ಅಥವಾ ಬಲಿ ಎಂಬುದಾಗಿ 6 ಜನ ಶಕಪುರುಷರು ಈ ಕಲಿಯುಗದಲ್ಲಿ ಬರ್ತಾರೆ ಎಂಬುದಾಗಿ ನಿರ್ದೇಶ ಮಾಡಿದ್ದಾರೆ. ಅವರ ಪ್ರಭಾವದಿಂದಾಗಿ ಅವರ ಕಾಲಘಟ್ಟದ ಬಳಿಕ ಈ ಶಕೆ ಎನ್ನುವಂಥದ್ದು ಆರಂಭವಾಗುವಂಥದ್ದು.
ಹಾಗಾಗಿ ಕಲಿಯುಗದ ಆರಂಭದಲ್ಲಿ ಯುಧಿಷ್ಠಿರ ಶಕವರ್ಷ ಎನ್ನುವಂಥದ್ದು 3044 ವರ್ಷಗಳ ಕಾಲ ಇರ್ತದೆ. ಆ ಬಳಿಕ ವಿಕ್ರಮಾದಿತ್ಯ ರಾಜ ಬರ್ತಾನೆ. ಆತನ ಪ್ರಭಾವದಿಂದಾಗಿ ವಿಕ್ರಮಾದಿತ್ಯ ಶಕೆ, ವಿಕ್ರಮ ಶಕೆ ಎನ್ನುವಂಥದ್ದು ಆರಂಭ ಆಗ್ತದೆ. 135 ವರ್ಷಗಳ ಕಾಲ ಇರ್ತದೆ. ಗೌತಮಪುತ್ರನಾಗಿರುವಂತಹ ಶಾತಕರ್ಣಿಯಿಂದ Shalivahana ಶಕೆ ಎನ್ನುವಂಥದ್ದು ಆರಂಭ ಆಗ್ತದೆ. 18,000 ವರ್ಷಗಳ ಕಾಲ Shalivahana ಶಕೆ ಎನ್ನುವಂಥದ್ದು ಇರ್ತದೆ. ಆ ಬಳಿಕ ವಿಜಯಾಭಿನಂದನ ಶಕೆ ಎನ್ನುವಂಥದ್ದು ಆರಂಭ ಆಗ್ತದೆ. ಅದು 10,000 ವರ್ಷಗಳ ಕಾಲ ಇರ್ತದೆ. ಬಳಿಕ 4 ಲಕ್ಷ ವರ್ಷಗಳ ಕಾಲ ನಾಗಾರ್ಜುನ ಶಕೆ ಎನ್ನುವಂಥದ್ದಿರ್ತದೆ. ಕೊನೆಯಲ್ಲಿ 821 ವರ್ಷಗಳ ಕಾಲ ಕಲಕಿ, ಕಲಿ ಅಥವಾ ಬಲಿ ಇವರ ಶಕೆ ಎನ್ನುವಂಥದ್ದಿರ್ತದೆ ಎಂಬುದನ್ನು ನಿರ್ದೇಶ ಮಾಡಿದ್ದಾರೆ. ಅದನ್ನೇ ಶ್ಲೋಕದಲ್ಲಿ ಸಂಗ್ರಹ ಮಾಡಿ ಹೇಳ್ತಾರೆ. ಯುಧಿಷ್ಠಿರಾದ್ವೇದ ಯುಗಾಂಬರಾಗ್ನಯ ಕಲಂಬ ವಿಶ್ವೇಭ್ರಕಕಾಷ್ಟಭೂಮಯ ತಥೋ ಯುತಂ ಲಕ್ಷ ಚತುಷ್ಟಯಂ ಕ್ರಮಾತ್ ಧರಾದೃಗಾಷ್ಟಾವಿತಿ ಶಕ್ರ ಶಾಕವತ್ಸರಾಃ ಎಂಬುದಾಗಿ ನಿರ್ದೇಶ ಮಾಡ್ತಾರೆ. ಈ ಶಕಪುರುಷರು ಎಲ್ಲಿ ಜನ್ಮವನ್ನು ತಾಳ್ತಾರೆ ಎಂಬುದನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಯುಧಿಷ್ಠಿರೋ ಭೂದ್ಭುವಿ ಹಸ್ತಿನಾಪುರೇ, ಯುಧಿಷ್ಠಿರ ಎನ್ನುವಂತಹ ರಾಜ ಹಸ್ತಿನಾಪುರ ಪಟ್ಟಣದಲ್ಲಿ ಜನ್ಮವನ್ನು ತಾಳ್ತಾನೆ. ಆ ಬಳಿಕ ತಥೋಜ್ಜಯಿನ್ಯಾಂ ಪುರಿ ವಿಕ್ರಮಾಹ್ವಯ, ಉಜ್ಜಯಿನಿ ಪಟ್ಟಣದಲ್ಲಿ ವಿಕ್ರಮಾದಿತ್ಯ ವಿಕ್ರಮ ಎನ್ನುವಂಥವನು ಜನ್ಮವನ್ನು ತಾಳ್ತಾನೆ, ಮುಂದೆ ಭೂಮಂಡಲವನ್ನು ಆಳ್ತಾನೆ ಎಂಬುದಾಗಿ. ಆ ಉಜ್ಜಯಿನಿ ಎನ್ನುವಂತಹ ಪಟ್ಟಣ ಭೂಮಧ್ಯ ರೇಖೆಯಲ್ಲಿ ಬರ್ತದೆ. ಹಾಗಾಗಿ ವಿಶೇಷವಾಗಿ ಭಾರತದ ಮಧ್ಯಭಾಗದ ಹೃದಯ ಭಾಗದಲ್ಲಿರುವಂತಹ ಪಟ್ಟಣ ಭಾರತದ ಪ್ರಾಚೀನ ಕಾಲದ ರಾಜಧಾನಿ ಎಂಬುದಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ ಗಮನಿಸಿದರೆ ಗೊತ್ತಾಗ್ತದೆ. ಆ ಬಳಿಕ ಶಾಲೆಯ ಧಾರಾ ಭೃತಿಶಾಲಿ ವಾಹನ, ಶಾಲೆಯ ಧಾರ ಎನ್ನುವಲ್ಲಿ ಗೌತಮಪುತ್ರನಾಗಿರುವಂತಹ ಶಾತಕರ್ಣಿ ಜನ್ಮವನ್ನು ತಾಳ್ತಾನೆ. ಸುಚಿತ್ರಕೂಟೆ ವಿಜಯಾಭಿನಂದನ, ಚಿತ್ರಕೂಟದಲ್ಲಿ ವಿಜಯಾಭಿನಂದನ ಎನ್ನುವಂಥವನು ಜನ್ಮವನ್ನು ತಾಳ್ತಾನೆ. ನಾಗಾರ್ಜುನೋ ರೋಹಿತಕೆ ಕ್ಷಿತೌ ಬಲಿ, ನಾಗಾರ್ಜುನ ಎನ್ನುವಂಥವನು ರೋಹಿತಕ ಎನ್ನುವಂತಹ ಪಟ್ಟಣ, ಅದು ಕೂಡ ಭೂಮಧ್ಯ ರೇಖಾ ಪ್ರದೇಶದಲ್ಲಿ ಬರುವಂಥದ್ದು ಪ್ರಾಚೀನ ಕಾಲದ ಪರಿಕಲ್ಪನೆಯಲ್ಲಿ. ರೋಹಿತಕಮವಂತಿ ಚ ಯಥಾ ಸನ್ನಿಹಿತಂ ಸರಹ ಎಂಬುದಾಗಿ ಭೂಮಧ್ಯ ರೇಖಾ ಪ್ರದೇಶಗಳನ್ನು ನಿರ್ದೇಶ ಮಾಡುವಾಗ ರೋಹಿತಕ ಎನ್ನುವಂತಹ ಪಟ್ಟಣವನ್ನು ಕೂಡ ನಿರ್ದೇಶ ಮಾಡ್ತಾರೆ. ಇಂತಹ ಸ್ಥಳದಲ್ಲಿ ನಾಗಾರ್ಜುನ ಎನ್ನುವಂಥವನು ಜನ್ಮವನ್ನು ತಾಳ್ತಾನೆ. ಬಲಿ ಎನ್ನುವಂಥವನು ಭವಿಷ್ಯತಿ ಇಂದ್ರೋ ಭೃಗುಕಚ್ಛಪತ್ತನೆ, ಭೃಗುಕಚ್ಛ ಎನ್ನುವಂತಹ ಪಟ್ಟಣದಲ್ಲಿ ಕಲಿ ಎನ್ನುವಂಥವನು ಅಥವಾ ಬಲಿ ಎನ್ನುವಂಥವನು ಜನ್ಮವನ್ನು ತಾಳ್ತಾನೆ ಎಂಬುದಾಗಿ ಹೇಳ್ತಾರೆ. ಇದಾದ ಬಳಿಕ 4,32,000 ವರ್ಷಗಳನ್ನು 6 ಜನ ಶಕಪುರುಷರು ತಮ್ಮ ಪ್ರಭಾವವನ್ನು ಬೀರಿ ಶಕವನ್ನು ಉಂಟು ಮಾಡ್ತಾರೆ. ಕೃತಃ ಪ್ರವೃತ್ತಿ ತದನಂತರಂ ಭವೇತ್ ತದಾ ಭವಿಷ್ಯಂತ್ಯವನೀಭೃತೋರ್ಕತಃ. ಸಾಕ್ಷಾತ್ ಸಂಧಿಗಳಿಂದ ಕೂಡಿರುವಂತಹ ಕೃತಯುಗದ ಆರಂಭ ಆಗ್ತದೆ. ಈ 6 ಜನ ಶಕಪುರುಷರ ಪ್ರಭಾವ ಎನ್ನುವಂಥದ್ದು ಕಳೆದ ಬಳಿಕ ಮುಂದೆ ಸೂರ್ಯವಂಶ ಎನ್ನುವಂಥದ್ದು ಉದ್ಭವಿಸ್ತದೆ. ಆ ಸೂರ್ಯವಂಶದ ರಾಜರು ಭೂಮಂಡಲವನ್ನು ಆಳ್ತಾರೆ ಎಂಬುದಾಗಿ ತಿಳಿಸ್ತಾರೆ. ಮೌರ್ಯ ಸಾಮ್ರಾಜ್ಯ ಎನ್ನುವಂಥದ್ದೇನಿತ್ತು, ಆ ಮೌರ್ಯ ಸಾಮ್ರಾಜ್ಯದ ದ್ವಿತೀಯ ಸ್ತರದಲ್ಲಿ ಬರುವಂಥವರು ಶಾತವಾಹನರು. ಯಾವಾಗ ಮೌರ್ಯವಂಶ ಎನ್ನುವಂಥದ್ದು ಅಧಃಪತನವನ್ನು ಹೊಂದಿತೋ ಆಗ ಸಾಮಂತರಾಗಿದ್ದಂತಹ ಶಾತವಾಹನರು ಸ್ವತಂತ್ರರಾಗಿ ಬಿಡ್ತಾರೆ. ಅವರು ಸ್ವತಂತ್ರರಾಗಿ ದಕ್ಷಿಣಾಪಥಕ್ಕೆ ಬಂದು ತಮ್ಮ ರಾಜ್ಯಭಾರವನ್ನು ಆರಂಭ ಮಾಡ್ತಾರೆ. ಅದರಲ್ಲಿ ಗೌತಮಪುತ್ರನಾಗಿರುವಂತಹ ಶಾತಕರ್ಣಿ ಎನ್ನುವಂಥವನು ಬರ್ತಾನೆ. ಆತ ಪ್ರಸಿದ್ಧನಾಗಿರುವಂತಹ ರಾಜನಾಗಿರ್ತಾನೆ. ಬೇರೆಯವರ ಕೈಯಲ್ಲಿದ್ದಂತಹ ಒಂದಿಷ್ಟು ಪ್ರದೇಶಗಳನ್ನು ತಾನು ಯುದ್ಧ ಮಾಡಿ ಪಡೆದುಕೊಂಡು ಆಳ್ವಿಕೆ ಮಾಡ್ತಾನೆ. ಅದೇ ರೀತಿಯಾಗಿ ಶತ್ರುಗಳನ್ನು ನಿಗ್ರಹಿಸ್ತಾ ಇರ್ತಾನೆ. ಜೊತೆಗೆ ಶಕ ಎನ್ನುವಂತಹ ದುಷ್ಟ ಪಂಗಡ ಎನ್ನುವಂಥದ್ದೇನಿತ್ತು, ಆ ದುಷ್ಟ ಪಂಗಡವನ್ನು ನಿರ್ಮೂಲನೆ ಮಾಡ್ತಾನೆ. ಅಲ್ಲಿಂದ shalivahana ಶಕ ಎನ್ನುವಂಥದ್ದು ಆರಂಭ ಆಯಿತು ಅಂತ ಹೇಳ್ತಾರೆ. ಇನ್ನೊಂದೆಡೆ ಆತ ಭೂಮಂಡಲದ ಒಂದಿಷ್ಟು ಪ್ರದೇಶಗಳನ್ನು ತನ್ನ ಆಳ್ವಿಕೆಗೆ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ವಿಜಯೋತ್ಸವವನ್ನು ಮಾಡ್ತಾನೆ. ಅಲ್ಲಿಂದ shalivahana ಶಕ ಎನ್ನುವಂಥದ್ದು ಆರಂಭ ಆಯಿತು ಎನ್ನುವಂತಹ ಉಲ್ಲೇಖಗಳಿವೆ. ಹೀಗೆ ಈತನಿಗೆ ದಕ್ಷಿಣಾಪಥ ಪತಿ ಎನ್ನುವಂತಹ ಒಂದು ಬಿರುದು ಕೂಡ ಇದೆ. ದಕ್ಷಿಣ ಭಾರತವನ್ನು ಆಳಿದಂತಹ ಒಬ್ಬ ಶ್ರೇಷ್ಠನಾಗಿದ್ದಂತಹ ರಾಜ ಅಂತ ಹೇಳ್ತಾರೆ. ಶಕವರ್ಷಗಳು ಹಲವಾರಿದ್ದರೂ ಕೂಡ ಕೊಲ್ಲಂ ಶಕ, ಫಸಲಿ ಶಕ, ಈ ರೀತಿಯಾಗಿ ನಾವು ಹಲವಾರು ಶಕವರ್ಷಗಳನ್ನು ಈಗ ಕಾಣ್ತೇವೆ. ಆದರೆ ಇದ್ಯಾವುದರ ಉಲ್ಲೇಖಗಳು ಕೂಡ ನಮಗೆ ಶಾಸ್ತ್ರೀಯವಾಗಿ ಸಿಗುವುದಿಲ್ಲ. ಕಾಳಿದಾಸನ ಜ್ಯೋತಿರ್ವಿದಾಭರಣ ಗ್ರಂಥವನ್ನು ನೋಡುವುದು ಅಂತಾದರೆ ಅಲ್ಲಿ ವಿಶೇಷವಾಗಿ ಶ್ಲೋಕಗಳ ಮೂಲಕ ಈ 6 ಜನ ಶಕಕಾರಕರು ಬರ್ತಾರೆ, ಇಂತಿಷ್ಟು ವರ್ಷ ಭೂಮಂಡಲವನ್ನು ಆಳ್ತಾರೆ, ಕಲಿಯುಗ ಮುಗಿಯುವ ತನಕ ಈ 6 ಜನ ಶಕಪುರುಷರು ತಮ್ಮ ಪ್ರಭಾವವನ್ನು ಬೀರ್ತಾ ಇರ್ತಾರೆ ಎಂಬುದಾಗಿ ವಿಶೇಷವಾಗಿ ತಿಳಿಸ್ತಾರೆ. ಪ್ರಸ್ತುತ ಕಲಿಯುಗದಲ್ಲಿ ವರ್ಷಗಳ ಸಂಖ್ಯೆ 5125 ಎನ್ನುವಂಥದ್ದು. ಇಲ್ಲಿ 3044 ವರ್ಷಗಳು ಯುಧಿಷ್ಠಿರ ಶಕವರ್ಷ, ಬಳಿಕ 135 ವಿಕ್ರಮ ಶಕವರ್ಷ, ಅದಾದ ಬಳಿಕ 1946 shalivahana ಶಕವರ್ಷ ಎನ್ನುವಂಥದ್ದು ದಾಟಿದೆ. ಇನ್ನು ಉಳಿದಂತಹ ಪ್ರಮಾಣ ಎನ್ನುವಂಥದ್ದು ಕಲಿಯುಗದಲ್ಲಿ ಅವಶೇಷವಾಗಿದೆ. 4,32,000ದಲ್ಲಿ ಈಗ ಕೇವಲ ದಾಟಿರುವಂಥದ್ದು 5125 ವರ್ಷಗಳು ಮಾತ್ರ.
ಇನ್ನೂ ಕೂಡ Shalivahana ಶಕೆಯಲ್ಲಿ ಹಲವಾರು ವರ್ಷಗಳು ಅವಶಿಷ್ಟವಾಗಿದೆ. ಅದಾದ ಬಳಿಕ ವಿಜಯಾಭಿನಂದನನ 10,000 ವರ್ಷಗಳು, ಅದೇ ರೀತಿಯಾಗಿ ನಾಗಾರ್ಜುನ ಭೂಪತಿಯ 4 ಲಕ್ಷ ವರ್ಷಗಳು, ಅದೇ ರೀತಿಯಾಗಿ ಕೊನೆಯಲ್ಲಿ ಕಲ್ಕಿ ಶಕವರ್ಷ ಎನ್ನುವಂಥದ್ದು 821 ವರ್ಷಗಳು ಇನ್ನೂ ಕೂಡ ಅವಶಿಷ್ಟವಾಗಿದೆ. ಭಾರತೀಯರ ಅಗಾಧ ಜ್ಞಾನ ಸಂಪತ್ತು ಎನ್ನುವಂಥದ್ದು ಯಾವ ರೀತಿಯಾಗಿತ್ತು ಅಂತ ಇದನ್ನೆಲ್ಲ ಗಮನಿಸಿದರೆ ಗೊತ್ತಾಗ್ತದೆ. ವಸ್ತುತಃ ಮುಂದೆ ಇಂತಹ ಘಟನೆಗಳು ಆಗಲಿಕ್ಕಿವೆ ಎಂಬುದನ್ನು ಪೂರ್ವದಲ್ಲೇ ನಿರ್ದೇಶ ಮಾಡಿರುವಂತಹ ನಮ್ಮ ಋಷಿಮುನಿಗಳ ಸಾಮರ್ಥ್ಯ ಎನ್ನುವಂಥದ್ದು ಅದು ಅದ್ಭುತವಾಗಿರುವಂಥದ್ದು. ಹಾಗಾಗಿ ವಿಶ್ವಗುರು ಭಾರತ ಎನ್ನುವಂಥದ್ದು ಅದು ಈ ಪೂರ್ವದಲ್ಲೇ ಸಿದ್ಧವಾಗಿರುವಂಥದ್ದು ಎಂಬುದಾಗಿ ತಿಳಿಸ್ತಾ ಪ್ರೀತೋಸ್ತು ಕೃಷ್ಣ ಪ್ರಭು.